ಹಾಂ ನಮಸ್ತೆ ವೀಕ್ಷಕರೇ. ಏನು ಕಾಂಗ್ರೆಸ್ ಸರ್ಕಾರ ಐದು ದಿವಸದ ಮುಂಚೆ ನೆಲಮಂಗಲ ನಗರಸಭೆಗೆ ಹೆಚ್ಚುವರಿ ಸದಸ್ಯನಾಗಿ ಆಯ್ಕೆ ಮಾಡಿತ್ತು. ಈ ವಿಚಾರದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಮಯದಲ್ಲಿ ನಾಲ್ಕು ಜನ ಸದಸ್ಯರನ್ನು ಅವರು ಆಯ್ಕೆ ಮಾಡಿದರು. ಇದೇನು ಏಕಾಏಕಿ ನೆಲಮಂಗಲದಲ್ಲಿ ನಾಲ್ಕು ಜನನ ಕಾಂಗ್ರೆಸ್ ಸರ್ಕಾರ ಆಯ್ಕೆ ಮಾಡಿದ ತಕ್ಷಣ ಆ ಮಾಜಿ ಹೆಚ್ಚುವರಿ ಸದಸ್ಯರಿದ್ದರು ಏಕಾಏಕಿ ಗೊತ್ತಿಲ್ಲದ ಹಾಗೆ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಂದಿದ್ದೀವಿ, ನಾವೇ ಹೆಚ್ಚುವರಿ ಸದಸ್ಯರು, ಅವರು ಹಿಂದೆ ದಾರಿಯಲ್ಲಿ ಹೋಗಿ ಶಾಸಕರು ಅವರಿಗೆ ಹೆಚ್ಚುವರಿ ಸದಸ್ಯರಾಗಿ ಮಾಡಿದ್ದಾರೆ, ಅವರಿಗೆ ಮುಖಭಂಗವಾಗಿದೆ ಅನ್- ಅನ್ನೋ ರೀತಿಯಲ್ಲಿ ಕೆಲವು ಸ್ಟೇಟಸ್ಗಳಲ್ಲಿ, ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತೈತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಹೆಚ್ಚುವರಿ ಸದಸ್ಯರಾಗಿ ಆಯ್ಕೆಗೊಂಡಿದ್ದ ನ ಬಸವನಹಳ್ಳಿ ಪಂಜಾಬ ಬಸವನಹಳ್ಳಿ ಗ್ರಾಮದ ನರಸಿಂಹಮೂರ್ತಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರಿಗೆ ವಿಚಾರಿಸೋಣ, ಯಾಕೆ ಈ ರೀತಿ ಆಯಿತು, ಹೇಗೆ ಐದು ದಿವಸದ ಮುಂಚೆ ಆಗಿದ್ದಂಥ ಹೆಚ್ಚುವರಿ ಸದಸ್ಯರನ್ನ ಏಕಾಏಕಿ ಕೋರ್ಟು ತಡೆಯಾಜ್ಞೆ ಕೊಟ್ಟಿರೋ ವಿಚಾರದಲ್ಲಿ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಏನು ನಿಮಗೆ ಐದು ದಿವಸದ ಮುಂಚೆ ಕಾಂಗ್ರೆಸ್ ಸರ್ಕಾರ ಹೆಚ್ಚುವರಿ ಸದಸ್ಯರಾಗಿ ನೇಮಕ ಮಾಡಿತ್ತು, ಈಗ ನೋಡಿದ್ರೆ ಏಕಾಏಕಿ ಸ್ಟೇ ಬಂದಿದೆ, ನಾವೇ ಮಾಜಿ ಇದ್ದವ್ರು ನಾವೇ ಪ್ರೆಸೆಂಟ್ ಸದಸ್ಯರು ಅಂತ ಹೇಳ್ತಾ ಇದ್ದಾರೆ.
ಹೌದು.
ಏನು ಸರ್ ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಸುಪ್ರೀಂ ಕೋರ್ಟಲ್ಲಿ ಏನೋ ಸ್ಟೇ ಸಿಕ್ಕಿದೆ ಅಂತ ಹೇಳ್ಕೊಂಡು ಎಲ್ಲ ಮೀಡಿಯಾಗಳ ಮುಂದೆ ಮತ್ತು ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ಸ್ಟೇ ಸ್ಟೇಟಸ್ ಹಾಕೊಂಡಿದ್ದಾರೆ. ಸೊ ಅದೇನು ಯಾವುದೋ ಕಾಪಿ ಈಚೆಗೆ ಬಂದಿಲ್ಲ. ಸೊ ಅವ್ರು ಸ್ವತಃ ಅವ್ರು ಹೇಳ್ಕೊತಾ ಇರೋದು ಅಷ್ಟೇ. ಹದಿನಾರನೇ ತಾರೀಕು ನಮ್ಮದು ರಾಜ್ಯ ಸರ್ಕಾರ ನಮ್ಮ ನಾಲ್ಕು ಜನನ ಹೆಚ್ಚುವರಿ ಸದಸ್ಯರಾಗಿ ಎಲ್ಲ ಕಾನೂನು ಇಲಾಖೆಗಳಿಂದ ಆ, ಒಂದು ಸಲಹೆಯನ್ನು ಪಡೆದು ನಮ್ಮನ್ನು ಹೆಚ್ಚುವರಿ ಸದಸ್ಯರಾಗಿ ಆಯ್ಕೆ ಮಾಡಿ ಒಂದು ಆದೇಶ ಹೊರಡಿಸಿತ್ತು. ಆ ಆದೇಶಕ್ಕೆ ಏನಾದರೂ ಸ್ಟೇ ಸಿಕ್ಕಿದ್ರೆ ಸುಪ್ರೀಂ ಕೋರ್ಟಲ್ಲಿ ಆಗ ಕಾನೂನಿಗೆ ನಾವು ಬೆಲೆ ಕೊಡ್ತೀವಿ, ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಬೆಲೆ ಕೊಡ್ತೀವಿ. ಸೊ ಇದರಲ್ಲಿ ಸುಮ್ಮ ಸುಮ್ಮನೆ ನಮ್ಮ ಶಾಸಕರಾದ ಶ್ರೀನಿವಾಸ್ ಅವರ ಹೆಸರನ್ನು ಎಳೆದು ಸೊ ಅವರು ಏನು ಅವ್ರಿಗೆ ಅವಮಾನ ಆಗೋಯ್ತು, ಅವ್ರಿಗೆ ಆ, ಸರ್ಕಾರದ ಬೆನ್ಬಿದ್ದು ಇವ್ರನ್ನೆಲ್ಲ ಮಾಡಿಸ್ಬಿಟ್ಟಿದ್ದಾರೆ. ಸೊ ಏನೇನೋ ಆ, ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿರೋದು ಇದು ಸರಿಯಲ್ಲ. ಆ ನಮ್ಮ ಶಾಸಕರಿಗೆ ನೀವು ನಾಲ್ಕು ಜನ ನೀವು ಎದುರೇ ಅಲ್ಲ, ನೀವು ಅವ್ರಿಗೆ ವಿರೋಧ ಮಾಡೋಂಥ ವ್ಯಕ್ತಿಗಳೇ ಅಲ್ಲ ನೀವು. ಸೊ ಅವ್ರು ಇವತ್ತು ನೆಲಮಂಗಲ ತಾಲೂಕಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅನುದಾನ ತಗೊಂಬಂದು ಇವತ್ತು ಏನು ಆ, ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ನಮ್ಮ ನೆಲಮಂಗಲ ಕ್ಷೇತ್ರನ. ಆ ಅಭಿವೃದ್ಧಿನ ನೀವು ತಡೆಯೋಕ್ಕಾಗ್ದಾನೆ ಸೊ ಇದನ್ನ ಮುಂದೆ ಇಟ್ಕೊಂಡು ಇದನ್ನ ಮರೆಮಾಚಿ ಸೊ ಅವ್ರನ್ನ ನೀವು ಎದುರಿಸ್ಬೇಕು, ಬೆದರಿಸ್ಬೇಕು ಅಥವಾ ಅವ್ರಿಗೇನು ಅವಮಾನ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಹೋದ್ರೆ ಅದಕ್ಕೆ ಅವರೇನು ಎದುರೋರು, ಆ, ಯ- ಬ- ಬಗ್ಗೋರು, ಜಗ್ಗೋರು ಅವರಲ್ಲ. ಸೊ ಅವ್ರ ಜೊತೆ ಇರೋರು ನಾವುಗಳು ಅಷ್ಟೇ. ಸೊ ನೀವೇನು ಆದೇಶಕ್ಕೆ ನೀವು ಏನು ತಡೆಯಾಜ್ಞೆ ತಂದಿದ್ದೀರಾ, ಆ ತಡೆಯಾಜ್ಞೆನ ನಾವು ತೆರವುಗೊಳಿಸಿ ನಾವು ಆದೇಶವನ್ನು ಮಾಡಿಸ್ಕೊಂಬಂದು ಸದ್ಯದಲ್ಲೇ ನಗರಸಭೆಗೆ ನಾವು ಹೆಚ್ಚುವರಿ ಸದಸ್ಯರಾಗಿ ಮತ್ತೆ ಬರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹಿಂದಿನ ದಾರಿಯಲ್ಲಿ ಹೋಗಿ ನಿಮ್ಮನ್ನು ಸದಸ್ಯರಾಗಿ ಮಾಡಿದ್ದಾರೆ, ಆಮೇಲೆ ಶಾಸಕರಿಗೆ ಮುಖಭಂಗವಾಗಿದೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ ಪೋಸ್ಟ್ಗಳಲ್ಲಿ. ಇದು ನಿಜವಾಗ್ಲೂ ಶಾಸಕರಿಗೆ ಮುಖಭಂಗ ಆಗಿದೆಯಾ ಸರ್?
ಯಾಕೆ ಮುಖಭಂಗ ಆಗುತ್ತೆ? ಏನ್ ನೀವೇನು ಕೇಸ್ ತೀರ್ಮಾನ ಮಾಡಿಲ್ಲ, ಬರೀ ತಡೆಯಾಜ್ಞೆ ತಂದಿದ್ದಾರೆ ಅಷ್ಟೇ. ತಡೆಯಾಜ್ಞೆ ಒಂದ್ ಸೈಡ್ ಆರ್ಗ್ಯುಮೆಂಟ್ ಇದು, ಒಂದ್ ಸೈಡ್ ಆರ್ಗ್ಯುಮೆಂಟ್. ನಮ್ ನಮ್ಮ ಸೈಡು ನಮ್ಮ ಅಡ್ವೊಕೇಟ್ ಇಟ್ಕೊಂಡು ನೀವು ಆರ್ಗ್ಯುಮೆಂಟ್ ಮಾಡಿ ನೀವು ಕೇಸ್ ವಜಾ ಮಾಡಿಸಿದ್ರೆ ಅವತ್ತು ಶಾಸಕರಿಗೆ ಇದು ಆ, ಇದಾಗಿರೋದು. ಇದು ಇವತ್ತೇನು ಶಾಸಕರಿಗೆ ಹಿಂದೆ ಹೋದಂಥ ಸಮಯ ಅಲ್ಲ ಇದು. ಸೊ ಇದನ್ನು ನಾವು ಆ, ನಮ್ಮ ಸೀನಿಯರ್ ಅಡ್ವೊಕೇಟ್ ಇಟ್ಟು ನಿಮ್ಮ ಕೇಸ್ಗೆ ನಾವು ವಕಾಲತ್ತು ಹಾಕಿ ನಾವು ಅದನ್ನು ಕೇಸ್ ಗೆದ್ದು ತೋರಿಸ್ತೀವಿ. ಅವತ್ತು ಶಾಸಕರಿಗೆ ಆ, ಆ, ಹಿನ್ನಡೆ ಆಗಿದೆಯಾ, ಮುನ್ನಡೆ ಆಗಿದೆಯಾ ಅಂತ ನಿಮ್ಗೆ ಅವಾಗ ಗೊತ್ತಾಗುತ್ತೆ ಬಿಡಿ.
ನೋಡಿದ್ರಲ್ಲ ವೀಕ್ಷಕರೇ, ಬಸನಹಳ್ಳಿ ಗ್ರಾಮದಿಂದ ಆಯ್ಕೆಯಾಗಿದೆ ಹೆಚ್ಚುವರಿ ಸದಸ್ಯ ನರಸಿಂಹಮೂರ್ತಿ ಮಾತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಕಾನೂನು ಎಲ್ಲರಿಗೂ ಒಂದೇ. ಕಾನೂನಲ್ಲಿ ಎಲ್ಲ ರೀತಿಯಾಗಿ ನಡೆಯುವಂಥ ಸ ಅವಕಾಶಗಳಿದೆ. ಅವರು ಬರೀ ಸ್ಟೇ ತಂದಿದ್ದಾರೆ ಅಷ್ಟೇ. ಸ್ಟೇ ವಿಕೆಟ್ ಮಾಡಿಸೋದು ನಮಗೂ ಗೊತ್ತು. ನಮ್ಮ ಹತ್ರನೂ ಲಾಯರ್ಗಳಿದ್ದಾರೆ, ಸೀನಿಯರ್ ಲಾಯರ್ಗಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಾನೂನು ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ನಾವೇ ಹೆಚ್ಚುವರಿ ಸದಸ್ಯರಾಗಿ ನೇಮಕಗೊಳ್ಳುತ್ತೇವೆ. ಇದರಲ್ಲಿ ಶಾಸಕರ ಪಾತ್ರ ಏನೂ ಇಲ್ಲ. ಶಾಸಕರಿಗೆ ಯಾವ ರೀತಿಯ ಮುಖಭಂಗ ಆಗಿಲ್ಲ. ಯಾಕಂದ್ರೆ ಶಾಸಕರ ಮುಖಭಂಗ ಆಗುವಂಥ ಕೆಲಸ ಶಾಸಕರು ಯಾವತ್ತೂ ನೆಲಮಂಗಲದಲ್ಲಿ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಹೆಚ್ಚುವರಿ ಸದಸ್ಯರಾದ ನಮ್ಮ ನರಸಿಂಹಮೂರ್ತಿಯವರು ತಿಳಿಸಿದ್ದಾರೆ. ಆ, ನೋಡಿದ್ರಲ್ಲ ವೀಕ್ಷಕರೇ, ಹೆಚ್ಚುವರಿ ಸದಸ್ಯರ ಮಾತು. ಕಾನೂನಲ್ಲಿ ಎಲ್ಲ ರೀತಿಯ ಅವಕಾಶ ಇದೆ. ಅವರು ಇವತ್ತು ಸ್ಟೇ ತಂದಿರ್ಬೋದು, ಮುಂದಿನ ದಿನಗಳಲ್ಲಿ ಇವ್ರಿಗೂ ಸ್ಟೇ ವಿಕೆಟ್ ಮಾಡಿಸೋದು ಗೊತ್ತಿದೆ. ಆಮೇಲೆ ಸ್ಟೇ ವಿಕೆಟ್ ಆದಮೇಲೆ ಯಾರು ನಗರಸಭೆ ಹೆಚ್ಚುವರಿ ಸದಸ್ಯರಾಗಿ ಉಳ್ಕೊಳ್ತಾರೆ ಎಂದು ಕಾದು ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.